Viewers, welcome to my YouTube channel. Money saving scheme. Post ಆಫೀಸ್ನ ಈ ಸ್ಕೀಮ್ನಲ್ಲಿ ಜಸ್ಟ್ 5 ವರ್ಷಕ್ಕೆ 4,50,000 ರೂಪಾಯಿ ಬಡ್ಡಿ ಪಡೆಯಬಹುದು. ಅದ್ಯಾವ ಸ್ಕೀಮ್ ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಫಾಲೋ ಮಾಡಿ, ಓಕೆನಾ? ಬ್ಯಾಂಕ್ ಸ್ಕೀಮ್ ನೋಡ್ಕೊಳ್ಳಿ. ಬಿಟ್ಟರೆ ನಮ್ಮ ಜನ ಪೋಸ್ಟ್ ಆಫೀಸ್ನಲ್ಲಿ ಯೋಜನೆಗಳನ್ನು ಹೂಡಿಕೆದಾರರಿಗೆ, ಖಾತೆದಾರರಿಗೆ ಅಥವಾ ಮತ್ತು ಕೆಲವು ಸಂದರ್ಭಗಳಲ್ಲಿ ಸ್ಥಿರ ಮಾಸಿಕ ಆದಾಯವನ್ನು ನೀಡುವ ಮೂಲಕ ಭಾರತದಾದ್ಯಂತ ತಮ್ಮದೇ ಆದ ಆಕರ್ಷಣೆಯನ್ನು ಪೋಸ್ಟ್ ಆಫೀಸ್ ಸ್ಕೀಮ್ ಹೊಂದಿವೆ. Post office time deposit, okay. ಮಾರುಕಟ್ಟೆಯಲ್ಲಿ ಏರಿಳಿತಗಳ ಭಯದಿಂದ ಮಾರುಕಟ್ಟೆಯಲ್ಲಿ ಸಂಯೋಜಿತ ಹೂಡಿಕೆ ಯೋಜನೆಯಲ್ಲಿ ಹೂಡಿಕೆ ಮಾಡಲು ಭಾಳಷ್ಟು ಬಯಸದ ಭಾಳಷ್ಟು ಹೂಡಿಕೆದಾರರು ಪೋಸ್ಟ್ ಆಫೀಸ್ನಲ್ಲಿ ಯೋಜನೆಗಳನ್ನು ಸ್ಥಿರ ಆದಾಯದ ಮೂಲಕ ನೋಡುತ್ತಾರೆ. ಅಲ್ಲಿ ತಮ್ಮ ಹಣ ಸುರಕ್ಷಿತವಾಗಿ ಉಳಿಯುತ್ತದೆ ಎಂಬುದರ ಗ್ರಾಹಕರ ಅತಿದೊಡ್ಡ ನಂಬಿಕೆ. ಪೋಸ್ಟ್ ಆಫೀಸ್ನಲ್ಲಿ ಅನಾಮಕ ಸ್ಕೀಮ್ಗಳು ಅನೇಕ ಸ್ಕೀಮ್ಗಳು, ಪ್ಲ್ಯಾನ್ಗಳು ಇವೆ. ಅವುಗಳಲ್ಲಿ ಒಂದು post office time deposit scheme ನೋಡ್ಕೊಳ್ಳಿ. ಇನ್ನೊಂದು ಪೋಸ್ಟ್ ಆಫೀಸ್ ಹೂಡಿಕೆ ಯೋಜನೆ ಆಗಿದ್ದು, ಖಾತೆದಾರರು ಆದಾಯವನ್ನು ಬಯಸುವ ಹೂಡಿಕೆದಾರರ ನೆಚ್ಚಿನ ಆಯ್ಕೆ. ಅದ್ಯಾವುದಂತ ನೋಡ್ತಾ ಹೋಗೋಣ ಬನ್ನಿ. ಜಸ್ಟ್ ವೈಟ್, ಎಲ್ಲೋಯ್ತಾ ಇದು? ಮುಂದೆ ಓದಿ, ಸಾರಿ ಮರ್ಚಿಪೋಯ. ಹಾಂ, ನೋಡ್ಕೊಳ್ಳಿ, ಮುಂದೆ ಹೋಗ್ತಾ ಇದ್ದೀನಿ. ವೆಯ್ಟ್. ರಾಷ್ಟ್ರೀಯ ಉಳಿತಾಯ ಸಮಯ ಠೇವಣಿ ಖಾತೆ ಎಂದರೆ ಪೋಸ್ಟ್ ಆಫೀಸ್ ಡೆಪಾಸಿಟ್ ಸ್ಕೀಮ್. ಇಂದು ಪೋಸ್ಟ್ ಆಫೀಸ್ ನಡೆಸುವ ಫಿಕ್ಸೆಡ್ ಡೆಪಾಸಿಟ್ ಸ್ಕೀಮ್ ಆಗಲಿದ್ದು, ಇಲ್ಲಿ ಒಬ್ಬರು 1, 2, 3 ಮತ್ತು 5 ವರ್ಷದ ನಿಶ್ಚಿತ ಅವಧಿಯಲ್ಲಿ ಹೂಡಿಕೆ ಮಾಡಬಹುದು. ಖಾತೆ ಕನಿಷ್ಠ 1,000 ರೂಪಾಯಿ ಹೂಡಿಕೆ ಮಾಡಿದರೆ ಸ್ಟಾರ್ಟ್ ಆಗುತ್ತೆ. ನಿಮಗೆ ಹೂಡಿಕೆ ಮಾಡ್ತಾ ಸ್ಟಾರ್ಟ್ ಆಗುತ್ತೆ. ಹೂಡಿಕೆ ಮಾಡ್ತಾ ಸ್ಟಾರ್ಟಾಗಿ ನಿಮಗೆ ಎಷ್ಟು ಸಿಗುತ್ತೆ ಅಂತ ಹೇಳ್ತೀನಿ, ನೋಡ್ಕೊಳ್ಳಿ. ಇದು ಹಗಲೆಲ್ಲ ಅಡ್ವರ್ಟೈಸ್ ಬರೋದ್ರಿಂದ ತುಂಬ ಪ್ರಾಬ್ಲಮ್ ಆಗುತ್ತೆ. ವೆಯ್ಟ್ ಮಾಡಿ, ತಿರ್ಗಾ ಲೋಡ್ ಆಗುತ್ತೆ, ಹೇಳ್ತೀನಿ ನಿಮಗೆ. ವೀಡಿಯೋನ ಸಾಕಷ್ಟು ಜನಕ್ಕೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ, ಓಕೆನಾ? ವೆಯ್ಟ್ ಮಾಡಿ, ಹೇಳ್ತೀನಿ ನಿಮಗೆ ಏನೇನಿದೆ, ಎಷ್ಟು ಮಾಡಬೇಕು ಅಂತ. ವೆಯ್ಟ್, ಓಕೆ, ಬಂದೆ ನೋಡ್ಕೊಳ್ಳಿ. ಖಾತೆಯನ್ನು ಕನಿಷ್ಠ 1,000 ರೂಪಾಯಿ ಹೂಡಿಕೆಯೊಂದಿಗೆ ಮತ್ತು 100 ರೂಪಾಯಿ ಗುಣಕಗಳಲ್ಲಿ ತೆರೆಯಬಹುದು. ಹೂಡಿಕೆ ಗರಿಷ್ಠ ಮಿತಿ ಇಲ್ಲ. ಒಬ್ಬ ವಯಸ್ಕರು 3 ವರ್ಷ 3 ವಾರ್ಷಿಕ ವಯಸ್ಸಿನವರು ಏಕ ಅಥವಾ ಒಂಟಿ ಖಾತೆಯನ್ನು ತೆರೆಯಬಹುದು. 10 ವರ್ಷಕ್ಕಿಂತ ಮೆಟ್ಟಿಲು ಮಗುವಿನ ಪರವಾಗಿ ರಕ್ಷಣೆ ಸಹ ಖಾತೆ ತೆರೆಯಬಹುದು. ನೆಕ್ಸ್ಟು ನೋಡ್ಕೊಳ್ಳಿ ಏನಿದೆ. ರಾಷ್ಟ್ರೀಯ ಉಳಿತಾಯ ಸಮಯ ಠೇವಣಿ ಖಾತೆ ಬಡ್ಡಿ ದರ ವರ್ಷ ಒಬ್ಬರು ವರ್ಷ, 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ ಹೂಡಿಕೆ ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ ಪ್ರಕಾರ ಫೆಬ್ರವರಿ 5, 2024ರಂತೆ ಬಡ್ಡಿ ದರ ವಾರ್ಷಿಕ 26.9%, 7.0%, 7.1% ಮತ್ತು 7.7% ಇರುತ್ತವೆ. ಈ ಬಡ್ಡಿ ದರ ಮಾರ್ಚ್ 31ರವರೆಗೆ ಜಾರಿಯಾಗುತ್ತದೆ. ಮರು ತಿಂಗಳಿಗೊಮ್ಮೆ ಬಡ್ಡಿ ಪರಿಷ್ಕರಿಸಲಾಗುತ್ತದೆ. ಬಡ್ಡಿಯನ್ನು ತ್ರೈವಾರ್ಷಿಕ ಆಧಾರದ ಮೇಲೆ ಲೆಕ್ಕಾಚಾರ ಆಗುತ್ತದೆ. ಆದಾಯ ತೆರಿಗೆ ನೆಕ್ಸ್ಟು 80C ಅಡಿಯಲ್ಲಿ 5 ವರ್ಷ ಯೋಜನೆಯಲ್ಲಿ ಮೇಲೆ ತೆರಿಗೆ ಲಭ್ಯ ಸೌಲಭ್ಯ ಸಹ ನೀಡುತ್ತದೆ. 10 ಲಕ್ಷ ಹೂಡಿಕೆ ಮಾಡಿದರೆ ಸಿಗುವ ಲಾಭ. ನೀವು ವರ್ಷಕ್ಕೆ ಈ ಸ್ಕೀಮ್ನಲ್ಲಿ 10 ವರ್ಷ ರೂಪಾಯಿ ಹೂಡಿಕೆ ಮಾಡಿದರೆ ಅದರ 6.9%ರಷ್ಟು ಬಡ್ಡಿ ಬರುತ್ತೆ. ಯೋಜನೆ ಪೂರ್ಣಗೊಂಡ ನಂತರ ನಿಮಗೆ 70,806 ರೂಪಾಯಿ ಬಡ್ಡಿ ಬರುತ್ತೆ, ಪಡೆಯಬಹುದು. ಮತ್ತು ಒಂದು ವರ್ಷಕ್ಕೆ ನಂತರ ನಿಮಗೆ 10,70,806 ರೂಪಾಯಿ ನೀವು ಆದಾಯ ಪಡೆಯಬಹುದು. 2 ವರ್ಷ ಆದರೆ 48,000 ಸಿಗುತ್ತೆ. ಒಟ್ಟು ಬಡ್ಡಿ ಮೊತ್ತ ಟೋಟಲ್ 11,48,000 ಸಿಗುತ್ತೆ ನಿಮಗೆ. ಈ ಥರ ನೀವು ಸೇವಿಂಗ್ ಮಾಡ್ಕೋಬೋದು. ನಿಮಗೆ ಹೂಡಿಕೆ ಮತ್ತು 3 ವರ್ಷ ಆದರೆ ನಿಮಗೆ 2,35,000 ಜಾಸ್ತಿ ಸಿಗುತ್ತೆ. 7.7%, 7.5% ಬಡ್ಡಿ ಸಿಗುತ್ತೆ. ಟೋಟಲ್ 14 ಲಕ್ಷ, 14.5 ಲಕ್ಷ ಸಿಗುತ್ತೆ. ಈ ಥರ ಸ್ಕೀಮ್ಗಳಿದೆ ನೋಡಿ, ಇನ್ವೆಸ್ಟ್ ಮಾಡಿ. ಇದೇ ರೀತಿ ನೋಡ್ತಾರೆ. Thanks for watching this video. Take care, bye.